ಇಲ್ಲಿ ನೋಡಿ ಫ್ರೆಂಡ್ಸ್, ಬುನಾದಿ ಸಾಕ್ಷರತಾ ಪರೀಕ್ಷೆ 2025-26ನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂತೆ ಕನ್ನಡ ವಿಷಯ ತರಗತಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು 4ನೇ ತರಗತಿಯಿಂದ 7ನೇ ತರಗತಿಯವರೆಗಿನ ಮಕ್ಕಳಿಗೆ ಬುನಾದಿ ಸಾಕ್ಷರತಾ ಕಲಿಕಾ ಫಲವನ್ನು ನಾವು ಅಳಿಲಿಕ್ಕೆ ಬಳಸ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಅವರಲ್ಲಿರುವಂಥ ಕಲಿಕಾ ಫಲಗಳನ್ನು ನಾವು ತಿಳಿದುಕೊಳ್ಬೋದು. ಯಾವ ಯಾವ ಕಲಿಕಾ ಫಲಗಳು ಅವರಲ್ಲಿ ಸಾಧಿತವಾಗಿದೆ, ಯಾವ ಯಾವ ಕಲಿಕಾ ಫಲಗಳನ್ನು ಇನ್ನು ವಿದ್ಯಾರ್ಥಿ ಸಾಧಿಸಿಲ್ಲ, ಇನ್ನು FLNನಲ್ಲೇ ಉಳಿದಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಕ್ಕೆ ಸಹಕಾರಿಯಾಗತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಬುನಾದಿ ಸಾಕ್ಷರತೆಯ ಕಲಿಕಾ ಫಲ 1 ಮೌಖಿಕದಿಂದ 9 ಬರವಣಿಗೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಅಂದರೆ ಒಂದು ಏನು ನಾವು ಓರಲ್ ಅಂತ ಕರಿತೀವಲ್ಲ, ಆ ಓರಲ್ನಿಂದ 9ವರೆಗೂ ಏನಿದೆ ಅಲ್ಲ, 9ರವರೆಗೂ ರೈಟಿಂಗ್, ಆ ರೈಟಿಂಗಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನಾವು ಈ ರೀತಿ ನೋಡ್ಬೋದಾಗಿದೆ. ನೋಡಿ, ಇಲ್ಲಿ ಮೊದಲನೇ ಕಲಿಕಾ ಫಲ ಏನು ಹೇಳುತ್ತೆ ನಮಗೆ, 1 ಮೌಖಿಕ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯ ನಡೆಸುವರು ಅಂತ ಹೇಳುತ್ತೆ. ಈ ಒಂದು ಕಲಿಕಾ ಫಲಕ್ಕೆ ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋದಾದರೆ ಈ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡಿ, ಇಲ್ಲಿ ಪ್ರಶ್ನೆ 1, ಈ ಕೆಳಗಿನ ಚಿತ್ರ ಕುರಿತು ಅಭಿಪ್ರಾಯಗಳನ್ನು ನಿಮ್ಮದೇ ಮಾತಿನಲ್ಲಿ ಅಭಿವ್ಯಕ್ತಿಪಡಿಸಿರಿ. ಅಂದರೆ ಈ ಚಿತ್ರವನ್ನು ಕುರಿತುಬಿಟ್ಟು ಅಭಿಪ್ರಾಯವನ್ನು ವಿದ್ಯಾರ್ಥಿಗಳು ಏನು ಮಾಡಬೇಕು, ಅವರದೇ ಆದಂಥ ಮಾತಿನಲ್ಲಿ ಏನು ಮಾಡಬೇಕು, ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗತ್ತೆ. ನೆಕ್ಸ್ಟು ಎರಡನೇ ಕಲಿಕಾ ಫಲವನ್ನು ನೋಡೋದಾದರೆ ಇಲ್ಲಿ ಏನಿದೆ ಸ್ನೇಹಿತರೆ, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು ಅನ್ನೋದು ಎರಡನೇ ಕಲಿಕಾ ಫಲ. ಹಾಗಾದರೆ ಈ ಕಲಿಕಾ ಫಲ ಸಾಧಿತವಾಗಿದೆಯೋ ಇಲ್ಲೋ ವಿದ್ಯಾರ್ಥಿಯಲ್ಲಿ ಅಂತ ನಾವು ನೋಡೋದಾದರೆ ಈ ಒಂದು ಪ್ರಶ್ನೆಯ ಮೂಲಕ, ಈ ಒಂದು ಚಟುವಟಿಕೆಯ ಮೂಲಕ ನಾವು ಅದನ್ನು ತಿಳ್ಕೊಳ್ಬೋದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಈ ಕೆಳಗಿನ ಚಿತ್ರಕ್ಕೆ ಸಂಬಂಧಿಸಿದಂತೆ 3ರಿಂದ 4 ಪ್ರಶ್ನೆಗಳನ್ನು ಕೇಳಿರಿ. ವಿದ್ಯಾರ್ಥಿಗಳು ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂತೆ 3ರಿಂದ 4 ಪ್ರಶ್ನೆಗಳನ್ನು, ಕನಿಷ್ಠ ಪಕ್ಷ 3ರಿಂದ ಒಂದು 4 ಪ್ರಶ್ನೆಗಳವರೆಗೆ ಏನಾದರೂ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಇಲ್ಲಿ ನೋಡಿ, ಈ ಒಂದು ಚಿತ್ರಕ್ಕೆ ಸಂಬಂಧಿಸಿದಂತೆ ಈ ಕಾರ್ಯಕ್ರಮದ ಹೆಸರೇನು, ಈ ಕಾರ್ಯಕ್ರಮವನ್ನು ನಡೆಸುವಂಥ ನಿರೂಪಕರ ಹೆಸರೇನು, ಈ ಕಾರ್ಯಕ್ರಮ ಯಾವ ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ ಅಲ್ವಾ, ಈ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಪಟ್ಟಿದೆ, ಈ ಕಾರ್ಯಕ್ರಮದಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ಯಾವ ರೂಪದಲ್ಲಿ ನೀಡಲಾಗತ್ತೆ, ಈ ರೀತಿ ಮತ್ತು ಯಾವ ವಾರದಲ್ಲಿ ಎಷ್ಟು ದಿನ ಪ್ರಸಾರವಾಗುತ್ತೆ ಅಥವಾ ದಿನ ಪ್ರಸಾರವಾಗುತ್ತಾ, ಯಾವ ಸಮಯಕ್ಕೆ ಈ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಕೇಳೋದ್ರ ಮೂಲಕ ಅವರು ಈ ಕಲಿಕಾ ಫಲವನ್ನು ಸಾಧಿಸಿದರೋ ಇಲ್ಲೋ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ವಿದ್ಯಾರ್ಥಿಗಳು ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ಅವರಲ್ಲಿ ಯಾವ ಒಂದು ಮನೋಭಾವ ಮೂಡುತ್ತೆ ಈ ಚಿತ್ರವನ್ನು ನೋಡಿದಾಗ, ಅವರ ಮನಸ್ಸಿನಲ್ಲಿ ಏನು ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದ್ರ ಮೂಲಕನೂ ಕೂಡ ಈ ಒಂದು ಕಲಿಕಾ ಫಲವನ್ನು ನಾವು ತಿಳ್ಕೊಳ್ಬೋದಾಗಿದೆ ಸ್ನೇಹಿತರೆ. ನೆಕ್ಸ್ಟು ಮೂರನೇ ಕಲಿಕಾ ಫಲವನ್ನು ನೋಡೋದಾದರೆ, ಈ ಚಿತ್ರಗಳನ್ನು ನೋಡಿ ಅದಕ್ಕೆ ಸಂಬಂಧಿಸಿದ ಹಾಡುಗಳನ್ನು ರಾಗಬದ್ಧವಾಗಿ ಹಾಡಿರಿ. ಅಂದರೆ ಈ ಚಿತ್ರಗಳನ್ನು ಕೊಡೋದ್ರ ಮೂಲಕ ಇದಕ್ಕೆ ಸಂಬಂಧಪಟ್ಟಂಥ ಹಾಡುಗಳನ್ನು ಏನು ಮಾಡ್ಬೋದು, ಮಕ್ಕಳಿಗೆ ಹಾಡಲಿಕ್ಕೆ ಹೇಳ್ಬೋದು. ನೀವು ಕೂಡ ಇದೇ ಚಿತ್ರಗಳನ್ನೇ ಕೊಡಬೇಕು ಅಂತಲೂ ಏನಿಲ್ಲ, ಇದೇ ರೀತಿ ಬೇರೆ ಬೇರೆ ಚಿತ್ರಗಳನ್ನು ಕೊಡೋದ್ರ ಮೂಲಕನೂ ಕೂಡ ಮಕ್ಕಳ ಈ ಒಂದು ಕಲಿಕಾ ಫಲವನ್ನು ಏನಿದೆ, ಈ ಮೂರನೇ ಕಲಿಕಾ ಫಲ ಹಾಡುಗಳು ಕವನಗಳನ್ನು ಪಠಿಸುವರು ಅನ್ನೋದಿದೆ ಅಲ್ಲ, ಈ ಒಂದು ಕಲಿಕಾ ಫಲ ಅವರಲ್ಲಿ ಸಾಧಿತವಾಗಿದೆಯೋ ಅಥವಾ ಸಾಧಿತವಾಗಿಲ್ವೋ ಅನ್ನೋದನ್ನು ನಾವು ತಿಳ್ಕೊಳ್ಬೋದಾಗಿದೆ ಸ್ನೇಹಿತರೆ. ಗೊತ್ತಾಯ್ತಲ್ಲ? ಪ್ರಶ್ನೆ 1, ಪ್ರಶ್ನೆ 2, ಪ್ರಶ್ನೆ 3, ಮೂರು ಕಲಿಕಾ ಫಲಗಳಿಗೆ ಮೂರು ರೀತಿಯ ಪ್ರಶ್ನೆಗಳು. ನಂತರ ಈಗ ನಾಲ್ಕನೇ ಕಲಿಕಾ ಫಲವನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಏನಂತ ಇದೆ ನಾಲ್ಕನೇ ಕಲಿಕಾ ಫಲ, ಕತೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು ಅಲ್ವಾ. ಈ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ನಾವು ಪ್ರಶ್ನೆಯನ್ನು ನೋಡೋದಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಕಥೆಯನ್ನು ಓದಿದ ನಂತರ ಕಥೆಯಲ್ಲಿ ಬರುವ ಪರಿಚಿತ ಅಪರಿಚಿತ ಪದಗಳನ್ನು ಗುರುತಿಸಿ ಹೇಳಿರಿ. ಅಂದರೆ ಇದು ನಾಲ್ಕನೇ ಒಂದು ಕಲಿಕಾ ಫಲ ಯಾವುದಕ್ಕೆ ಸಂಬಂಧಪಟ್ಟಿದೆ, ಓರಲ್ ಮೌಖಿಕಕ್ಕೆ ಸಂಬಂಧಪಟ್ಟಿರೋದ್ರಿಂದ ಬರೆಯಿರಿ ಅನ್ನೋದಕ್ಕಿಂತ ಹೇಳಿರಿ ಅಂದರೆ ಸೂಕ್ತವಾಗುತ್ತೆ. ಹಾಗಾಗಿ ಪರಿಚಿತ ಮತ್ತು ಅಪರಿಚಿತ ಪದಗಳನ್ನು ಗೊತ್ತು ಮಾಡಿ ಅವ್ರು ಏನು ಮಾಡ್ಬೋದು, ಹೇಳ್ಬೋದು, ಅಥವಾ ಇಲ್ಲಿ ಅಂಡರ್ಲೈನ್ ಮಾಡ್ಬೋದು ಮಕ್ಕಳು ಅಲ್ವಾ. ನೆಕ್ಸ್ಟು ಐದನೇ ಕಲಿಕಾ ಫಲವನ್ನು ನೋಡೋದಾದರೆ, ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವವರು ಮತ್ತು ವಿವರಿಸುವವರು ಮತ್ತು ಹೇಳುವರು. ಅಂದರೆ ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವಂಥ ಕಥೆಗಳನ್ನು ಓದ್ತಾರೆ, ನಂತರ ಅದನ್ನು ಓದೋದ್ರ ಮೇಲೆ ವಿವರಿಸ್ತಾರೆ, ತನ್ನದೇ ಆದ ಮಾತಿನಲ್ಲಿ ಕಥಿಸುವರು ಮತ್ತು ಹೇಳುವರು ಅಂತ ಇದೆ ಅಲ್ವಾ. ಹಾಗಾದರೆ ಅದಕ್ಕೆ ನೋಡೋದಾದರೆ ಒಂದು ಪ್ರಶ್ನೆಯನ್ನು, ಈ ಕೆಳಗಿನ ಕಥೆಯನ್ನು ಓದುವುದರ ಮೂಲಕ ನಿಮ್ಮದೇ ಆದ ಮಾತಿನಲ್ಲಿ ಅಭಿವ್ಯಕ್ತಿಪಡಿಸಿರಿ. ಈ ಒಂದು ಕಥೆಯನ್ನು ಕೊಟ್ಬಿಟ್ಟು ಈ ಕಥೆಯನ್ನು ಮಕ್ಕಳು ಓದೋದ್ರ ಮೂಲಕ ಆ ಕಥೆಯ ಸಾರಾಂಶವನ್ನು, ವಿವರವನ್ನು ಅವರದೇ ಆದ ಮಾತಿನಲ್ಲಿ ಅವ್ರು ಏನು ಮಾಡ್ಬೋದು, ಮಕ್ಕಳು ವಿವರಿಸ್ಬೋದು, ವಿವರಣೆಯನ್ನು ನೀಡಬಹುದು. ಈ ರೀತಿ ಮಕ್ಕಳು ಈ ಕಥೆಯನ್ನು ಓದ್ಕೊಳ್ಳೋದ್ರ ಮೂಲಕ ಅವರದೇ ಆದ ಮಾತಿನಲ್ಲಿ ವಿವರಣೆಯನ್ನು ನೀಡುವಾಗ, ವಿವರಿಸುವಾಗ ಅವರಲ್ಲಿ ಈ ಒಂದು ಕಲಿಕಾ ಫಲ ಸಾಧಿತವಾಗಿದೆಯೋ ಇಲ್ಲೋ, ಎಷ್ಟು ಮಟ್ಟಿಗೆ ಸಾಧಿತವಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ನಾವಿಲ್ಲಿ ಆರನೇ ಕಲಿಕಾ ಫಲ ಏನು ಹೇಳುತ್ತೆ ನಮಗೆ, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸಿರಿ. ಸಂಬಂಧಪಟ್ಟಂತೆ ಕೊಟ್ಟಿರುವ ಪದದ ಅಕ್ಷರಗಳಿಂದ, ಈ ಅಕ್ಷರಗಳಿಂದ ಮಕ್ಕಳು ಏನು ಮಾಡಬೇಕಾಗತ್ತೆ? ಹೊಸ ಪದಗಳನ್ನು ರಚನೆ ಮಾಡಬೇಕಾಗತ್ತೆ. ಎಷ್ಟು ಪದಗಳನ್ನ ರಚನೆ ಮಾಡ್ತಾರೆ, ಯಾವ ಯಾವ ರೀತಿಯ ಪದಗಳನ್ನ ರಚನೆ ಮಾಡ್ತಾರೆ ಅನ್ನೋದ್ರ ಮೂಲಕನೂ ಕೂಡ ನಾವು ಈ ಒಂದು ಕಲಿಕಾ ಫಲ ವಿದ್ಯಾರ್ಥಿಗಳಲ್ಲಿ ಸಾಧಿತವಾಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ನಾವು ಓರೆ ಹಚ್ಚಿ ನೋಡ್ಬೋದಾಗಿದೆ ಸ್ನೇಹಿತರೆ, ಸರಿನಾ? ನೆಕ್ಸ್ಟ್ ಏಳನೇ ಕಲಿಕಾ ಫಲವನ್ನು ನೋಡೋದಾದರೆ ನೋಡಿ ಇಲ್ಲಿ, ವಯೋಮಾನಕ್ಕೆ ಸೂಕ್ತವಾದ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು. ಅಂದರೆ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು, ಅಂದರೆ ಅವರು ಇದುವರೆಗೂ ಓದಿಲ್ಲದೆ ಇರುವಂಥ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಅವ್ರು ಏನು ಮಾಡ್ತಾರೆ? ಓದ್ತಾರೆ, ಓದಬೇಕು. ಆವಾಗ ಈ ಕಲಿಕಾ ಫಲ ಅವರಲ್ಲಿ ಸಾಧಿತವಾಗಿದೆ ಅಂತ ಅರ್ಥ ಆಗತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದೇನೆ. ಈ ಕೆಳಗಿನ ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ನೋಡೋದಾದರೆ ಸ್ನೇಹಿತರೆ, ಈ ಕೆಳಗಿನ ಗದ್ಯ ಭಾಗವನ್ನು ಸ್ಪಷ್ಟತೆಯಿಂದ ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳಿ. ಈ ಕೆಳಗಿನ ಗದ್ಯ ಭಾಗವನ್ನು ಏನು ಮಾಡಬೇಕು? ಈ ಕೆಳಗಿನ ಗದ್ಯ ಭಾಗವನ್ನು ಸ್ಪಷ್ಟತೆಯಿಂದ ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳೋದು. ಕಾಣಿಸ್ತಿದೆ ಅಲ್ವಾ ಸ್ನೇಹಿತರೆ? ನೆಕ್ಸ್ಟು ಎಂಟನೇ ಕಲಿಕಾ ಫಲವನ್ನು ನೋಡೋದಾದರೆ ನಾವಿಲ್ಲಿ ಏನಂತ ಇದೆ? ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ಅಂದರೆ ಅವರ ಒಂದು ತಿಳುವಳಿಕೆ ಏನು ತಿಳ್ಕೊಂಡು, ಅವರಲ್ಲಿ ಒಂದು ತಿಳುವಳಿಕೆ ಅರಿವಿದೆ ಅಲ್ಲ, ಅವೇರ್ನೆಸ್, ನಾವೇನು ಅವೇರ್ನೆಸ್ ಅಂತ ಕರಿತೀವಲ್ಲ, ಈ ಒಂದು ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ಅವರು ಏನು ಮಾಡ್ತಾರೆ? ರಚಿಸುವರು. ಹಾಗಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ಎಂಟನೇ ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನ ಚಿತ್ರ ನೋಡಿ ಅದರ ಬಗ್ಗೆ ಬರೆದು ನಿನ್ನ ಅಭಿಪ್ರಾಯವನ್ನು ಹಂಚಿಕೋ. ಅಂದರೆ ಈ ಕೆಳಗಿನ ಚಿತ್ರವನ್ನು ನೋಡಿಬಿಟ್ಟು ಈ ಚಿತ್ರದ ಬಗ್ಗೆ ಬರೆದ್ಬಿಟ್ಟು ಬರೆಯೋದ್ರ ಮೂಲಕ ನಿನ್ನ ಅಭಿಪ್ರಾಯವನ್ನು, ಅಂದರೆ ವಿದ್ಯಾರ್ಥಿಗಳು ಅವರ ಅಭಿಪ್ರಾಯವನ್ನು ಹಂಚ್ಕೊಳ್ಬೇಕು. ಸೊ ಈ ಚಿತ್ರವನ್ನು ನೋಡಿ ಈ ಚಿತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಗೊತ್ತಾಗತ್ತೆ. ಈ ಚಿತ್ರವನ್ನು ನೋಡಿದ್ರ ಮೇಲೆ ಇಲ್ಲಿ ಏನು ಮಾಡ್ತಿದ್ದಾರೆ, ಯಾಕೆ ಅಂತ, ಏನು ಯಾವುದ್ರ ಬಗ್ಗೆ ಹೇಳ್ತಿದೆ, ಪ್ರಯಾಣಿಕರ ಬಗ್ಗೆ ಆಗಿರ್ಬೋದು ಅಲ್ವಾ, ಅಲ್ಲಿರುವಂಥ ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಈ ರಸ್ತೆಗಳಾಗಿರ್ಬೋದು, ಇವೆಲ್ಲವನ್ನ ಕುರಿತು ಅವರು ಏನು ಅನಿಸುತ್ತೆ ಅಭಿಪ್ರಾಯವನ್ನು ಅವರು ಹೇಳ್ಬೋದಾಗಿದೆ. ಇಲ್ಲಿ ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ಅಭಿವ್ಯಕ್ತಪಡಿಸಲು ಅವರದ್ದೇ ಆದಂತಹ ಒಂದು ವಾಕ್ಯವನ್ನು ಅವರು ಈ ಸನ್ನಿವೇಶ ಚಿತ್ರಣವನ್ನು ನೋಡಿಬಿಟ್ಟು ಬರಿಬೇಕಾಗತ್ತೆ.
ನೆಕ್ಸ್ಟ್ ಸ್ನೇಹಿತರೆ, ಒಂಬತ್ತನೇ ಕಲಿಕಾ ಫಲವನ್ನು ನೋಡೋದಾದರೆ ನೋಡಿ ಇಲ್ಲಿ ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನು ಬರೆಯುವರು ಅಂತ ಇದೆ ಅಲ್ವಾ? ಏನಂತ ಇದೆ? ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನು ಅವರು ಬರಿಬೇಕು, ಬರಿವರು. ಆವಾಗ ಅವರಲ್ಲಿ ಈ ಕಲಿಕಾ ಫಲವೇನಾಗಿದೆ? ಸಾಧಿತವಾಗಿದೆ. ಈ ಕಲಿಕಾ ಫಲ ಸಾಧಿತವಾಗಿದೆ. 9W ಅಂತ ಏನು ಕರಿತೀವಲ್ಲ, ಬರವಣಿಗೆಗೆ ಸಂಬಂಧಿಸಿರುವಂಥ, ರೈಟಿಂಗಿಗೆ ಸಂಬಂಧಿಸಪಟ್ಟವಂಥ ಈ ಒಂದು ಕಲಿಕಾ ಫಲ ಅವರಲ್ಲಿ ಸಾಧಿತವಾಗಿದೆ ಅಂದರೆ ಅವರೇನು FLನಿಂದ ಹೊರಗಿದ್ದಾರೆ ಅಲ್ವಾ, FLನ್ನು ಸಾಧಿಸಿದರೆ ಅಂತ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂಬತ್ತನೇ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನ ಚಿತ್ರ ಗಮನಿಸಿ 4ರಿಂದ 5 ಸರಳ ವಾಕ್ಯಗಳನ್ನು ರಚಿಸಿ. ಸೊ ಇಲ್ಲಿ ಕೇಳಿದರೇನು, 4ರಿಂದ 5 ಸಣ್ಣ ವಾಕ್ಯಗಳನ್ನು ಬರಿಬೇಕು ಅಂತ. ಅದಕ್ಕೆ ನಾವು ಇಲ್ಲಿ ಏನು ಕೊಟ್ಟಿದ್ದೀವಿ? 4ರಿಂದ 5 ಸರಳ ವಾಕ್ಯಗಳನ್ನು ರಚಿಸಿ. ಈ ಕೆಳಗಿನ ಚಿತ್ರವನ್ನು ನೋಡ್ಬೋದಲ್ವ? ಈ ಕೆಳಗಿನ ಚಿತ್ರವನ್ನು ನೋಡಿಬಿಟ್ಟು ಈ ಚಿತ್ರ ಯಾವ ಸನ್ನಿವೇಶದ್ದು, ಏನನ್ನು ಹೇಳ್ತಿದೆ, ಆ ಜನಗಳು ಏನನ್ನು ನೋಡ್ತಿದ್ದಾರೆ, ಕರಡಿ ಏನು ಮಾಡ್ತಿದೆ, ಕರಡಿಯನ್ನು ಕುಣಿಸುವ ಆತನ ವೇಷಭೂಷಣ ಹೇಗಿದೆ, ಇದನ್ನೆಲ್ಲ ಕುರಿತು ಆರಾಮಾಗಿ 4ರಿಂದ 5 ಸರಳ ವಾಕ್ಯಗಳನ್ನ ಮಕ್ಕಳು ಬರೀತಾರೆ. ಯಾವಾಗ ಅವರಲ್ಲಿ FLN ಸಾಧಿತವಾದಾಗ, FL ಕಲಿಕಾ ಫಲಗಳು ಏನಿದಾವಲ್ಲ, ಈ ಕಲಿಕಾ ಫಲಗಳು ಸಾಧಿತವಾಗಿದೆ ಆ ವಿದ್ಯಾರ್ಥಿಯಲ್ಲಿ ಅಂದರೆ ಇದನ್ನು ಆತ ಏನು ಮಾಡ್ತಾರೆ, ಅವರು ಬರೀತಾರೆ. ತಿಳಿತಲ್ಲ ಸ್ನೇಹಿತರೆ, ಇಂದಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಲೈಕ್ ಮಾಡಿ, ಇತರರಿಗೂ ಕೂಡ ಶೇರ್ ಮಾಡಬೇಕು ಅಂತ ಕೇಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು.